1955ರ ಪೌರತ್ವ ಕಾಯ್ದೆಯು ಭಾರತದಲ್ಲಿ ಪೌರತ್ವವನ್ನು ಪಡೆಯುವ ಮತ್ತು ಕಳೆದುಕೊಳ್ಳುವ ವಿಧಾನಗಳ ಬಗ್ಗೆ ವಿವರವಾದ ನಿಯಮಗಳನ್ನು ಹೊಂದಿದೆ. ಈ ಕಾಯ್ದೆಯು ಭಾರತೀಯ ಸಂವಿಧಾನದ ಅಡಿಯಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದಂತೆ ಸಂಸತ್ತು ರೂಪಿಸಿದ ಒಂದು ಪ್ರಮುಖ ಕಾನೂನಾಗಿದೆ. ಪೌರತ್ವವನ್ನು ಪಡೆಯಲು ಈ ಕಾಯ್ದೆಯು ಐದು ಮಾರ್ಗಗಳನ್ನು ಸೂಚಿಸುತ್ತದೆ. ಜನನದ ಮೂಲಕ, ಬೈ ಬರ್ತ್. 1950ರ ಜನವರಿ 26ರಿಂದ 1987ರ ಜುಲೈ 1ರ ನಡುವೆ ಭಾರತದಲ್ಲಿ ಜನಿಸಿದ ಪ್ರತಿಯೊಬ್ಬ ವ್ಯಕ್ತಿಯೂ ಭಾರತದ ನಾಗರಿಕರಾಗುತ್ತಾರೆ. 1987ರ ಜುಲೈ 1ರ ನಂತರ ಜನಿಸಿದ ವ್ಯಕ್ತಿಗಳು ಭಾರತೀಯ ಪೌರತ್ವ ಪಡೆಯಲು ಅವರ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ಜನನದ ಸಮಯದಲ್ಲಿ ಭಾರತೀಯ ನಾಗರಿಕರಾಗಿರಬೇಕು. ವಂಶಾವಳಿಯ ಮೂಲಕ, ಬೈ ಡೆಸೆಂಟ್. 1950ರ ಜನವರಿ 26ರ ನಂತರ, ಆದರೆ 1992ರ ಡಿಸೆಂಬರ್ 10ರ ಮೊದಲು ಭಾರತದ ಹೊರಗೆ ಜನಿಸಿದ ವ್ಯಕ್ತಿಯ ತಂದೆಯು ಆ ಸಮಯದಲ್ಲಿ ಭಾರತದ ನಾಗರಿಕನಾಗಿದ್ದರೆ ಆ ವ್ಯಕ್ತಿ ಭಾರತದ ನಾಗರಿಕನಾಗುತ್ತಾನೆ. ಆದರೆ 1992ರ ಡಿಸೆಂಬರ್ 10ರ ನಂತರ ಭಾರತದ ಹೊರಗೆ ಜನಿಸಿದ ವ್ಯಕ್ತಿಗೆ ಅವನ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ಜನನದ ಸಮಯದಲ್ಲಿ ಭಾರತೀಯ ನಾಗರಿಕರಾಗಿದ್ದರೆ ಆ ವ್ಯಕ್ತಿ ಭಾರತದ ನಾಗರಿಕನಾಗುತ್ತಾನೆ. ನೋಂದಣಿಯ ಮೂಲಕ, ಬೈ ರಿಜಿಸ್ಟ್ರೇಷನ್. ಭಾರತೀಯ ಮೂಲದ ವ್ಯಕ್ತಿಗಳು, ಭಾರತೀಯ ನಾಗರಿಕನನ್ನು ವಿವಾಹವಾದ ವಿದೇಶಿ ವ್ಯಕ್ತಿಗಳು ಮತ್ತು ಕೆಲವು ನಿರ್ದಿಷ್ಟ ವರ್ಗದ ವ್ಯಕ್ತಿಗಳು ಕೇಂದ್ರ ಸರ್ಕಾರದ ಅನುಮತಿಯೊಂದಿಗೆ ನೋಂದಣಿ ಮೂಲಕ ಪೌರತ್ವ ಪಡೆಯಬಹುದು. ಈ ಪ್ರಕ್ರಿಯೆಯಲ್ಲಿ ಕೆಲವು ಷರತ್ತುಗಳನ್ನು ಪೂರೈಸಬೇಕು. ಸಹಜೀಕರಣದ ಮೂಲಕ, ಬೈ ನ್ಯಾಚುರಲೈಸೇಷನ್. ಭಾರತೀಯ ಪೌರತ್ವವನ್ನು ಪಡೆಯಲು ಅರ್ಹನಲ್ಲದ ವಿದೇಶಿ ವ್ಯಕ್ತಿಯು ಕೆಲವು ಮಾನದಂಡಗಳನ್ನು ಪೂರೈಸಿದರೆ ಅವರು ಸಹಜೀಕರಣದ ಮೂಲಕ ಪೌರತ್ವಕ್ಕೆ ಅರ್ಜಿ ಸಲ್ಲಿಸಬಹುದು. ಅರ್ಜಿದಾರರು ಸಾಮಾನ್ಯವಾಗಿ ಭಾರತದಲ್ಲಿ ಕನಿಷ್ಠ 11 ವರ್ಷಗಳ ಕಾಲ ವಾಸಿಸಬೇಕಾಗುತ್ತದೆ. ಪ್ರದೇಶದ ಸೇರ್ಪಡೆಯ ಮೂಲಕ, by incorporation of territory. Bharat ಸರ್ಕಾರವು ಯಾವುದೇ ಹೊಸ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಂಡರೆ ಕೇಂದ್ರ ಸರ್ಕಾರವು ಅಧಿಸೂಚನೆಯ ಮೂಲಕ ಆ ಪ್ರದೇಶದ ಜನರನ್ನು ಭಾರತದ ನಾಗರಿಕರೆಂದು ಘೋಷಿಸಬಹುದು. ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳು. ಈ ಕಾಯ್ದೆಯು ಪೌರತ್ವವನ್ನು ಕಳೆದುಕೊಳ್ಳುವ ಮೂರು ಮಾರ್ಗಗಳನ್ನು ವಿವರಿಸುತ್ತದೆ. ತ್ಯಜಿಸುವಿಕೆ, ರಿನನ್ಸಿಯೇಷನ್. ಯಾವುದೇ ಭಾರತೀಯ ನಾಗರಿಕನು ತಾನು ಬೇರೆ ದೇಶದ ಪೌರತ್ವವನ್ನು ಪಡೆಯುವ ಉದ್ದೇಶದಿಂದ ಸ್ವಯಂಪ್ರೇರಿತವಾಗಿ ಭಾರತದ ಪೌರತ್ವವನ್ನು ತ್ಯಜಿಸಬಹುದು. ಪರಿಹಾರ, ಟರ್ಮಿನೇಷನ್. ಒಬ್ಬ ವ್ಯಕ್ತಿಯು ಸ್ವಯಂಪ್ರೇರಿತವಾಗಿ ಬೇರೆ ದೇಶದ ಪೌರತ್ವವನ್ನು ಪಡೆದುಕೊಂಡರೆ ಆತನ ಭಾರತೀಯ ಪೌರತ್ವವು ಸ್ವಯಂಚಾಲಿತವಾಗಿ ಕೊನೆಗೊಳ್ಳುತ್ತದೆ. ವಂಚನೆ, ಡಿಪ್ರಿವೇಷನ್. ಒಬ್ಬ ವ್ಯಕ್ತಿಯು ನಕಲಿ ದಾಖಲೆಗಳ ಮೂಲಕ ಪೌರತ್ವ ಪಡೆದಿದ್ದರೆ ಅಥವಾ ಭಾರತದ ಸಂವಿಧಾನಕ್ಕೆ ನಿಷ್ಠೆ ತೋರದಿದ್ದರೆ ಕೇಂದ್ರ ಸರ್ಕಾರವು ಆ ವ್ಯಕ್ತಿಯ ಪೌರತ್ವವನ್ನು ಕಸಿದುಕೊಳ್ಳಬಹುದು.
ಈ ಕಾಯ್ದೆಗೆ ಹಲವು ಬಾರಿ ತಿದ್ದುಪಡಿಗಳನ್ನು ಮಾಡಲಾಗಿದೆ. ಇತ್ತೀಚೆಗೆ 2019ರಲ್ಲಿ ಜಾರಿಗೆ ತಂದ ಪೌರತ್ವ ತಿದ್ದುಪಡಿ ಕಾಯ್ದೆ ಸಿಎಎ 1955ರ ಮೂಲ ಕಾಯ್ದೆಗೆ ಒಂದು ಪ್ರಮುಖ ತಿದ್ದುಪಡಿಯಾಗಿದೆ. ಈ ತಿದ್ದುಪಡಿಯು ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶಗಳಿಂದ ಧಾರ್ಮಿಕ ಕಿರುಕುಳಕ್ಕೆ ಒಳಗಾಗಿ 2014ರ ಡಿಸೆಂಬರ್ 31ರೊಳಗೆ ಭಾರತಕ್ಕೆ ಬಂದಿರುವ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರೈಸ್ತ ಸಮುದಾಯಗಳ ಜನರಿಗೆ ಭಾರತೀಯ ಪೌರತ್ವ ಪಡೆಯಲು ಅವಕಾಶ ಕಲ್ಪಿಸುತ್ತದೆ.